Okay, releasing time ನಿಮ್ದು ಟ್ವೆಂಟಿ ಏತ್ ಬರ್ತಾ ಇದೆ, ಸುದೀಪ್ ಸರ್ದು ಟ್ವೆಂಟಿ ಫಿಫ್ತ್ ಬರ್ತಾ ಇದೆ. So it's a clash of titans ಅನ್ನೋದನ್ನೇ ಎಲ್ಲರೂ ಇದ್ದಾರೆ ಎಲ್ಲ ಕಡೆನೂ ಕೂಡ. ಯಾಕಂದ್ರೆ ಎರಡು ಸೂಪರ್ ಸ್ಟಾರ್ಗಳು, ಎರಡು ದೊಡ್ಡ ಸಿನಿಮಾಗಳು ಬರುವಾಗ ಕಲೆಕ್ಷನ್ ಮೇಲಾಗ್ಲಿ ಅಥವಾ ಜನ್ ತಗೊಳ್ಳುವಂಥದ್ದಾಗ್ಲಿ ಜನ ಇದ್ರ ಮೇಲೆ ಏನಾದ್ರೂ ಒಂದು ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಇದೆಯಾ ಪ್ಲಾನ್ಸ್?
ಗೊತ್ತಿಲ್ಲ ಗುರುವೆ, ಹೇಳಿ ನಾಳೆ ಏನಾಗುತ್ತೆ, ಈಗ ಒನ್ ಅವರ್ ಆದಮೇಲೆ ಯಾರ ಜೊತೆ ಕೂತ್ಕೊತೀನಿ ಅಂತಲೇ ಗೊತ್ತಿಲ್ಲ ನನಗೆ. ಇನ್ನು ನಾವು ಹೆಂಗೆ ಹೇಳೋಣ?
That's true, ಹೌದು. ಬಟ್ ಸ್ಟಿಲ್ ಒಂದು ಐಡಿಯಾ ಇರಬೇಕಲ್ಲ.
ಸಿ ಹಂಗಲ್ಲ, ನಾವು ಮಾಡ್ತಾ ಹೋಗ್ತೀವಿ, ನಮ್ಮ ಕೈಲಿ ಇಲ್ಲದೇ ಇರೋದು ಅದು ಆ್ಯಕ್ಚುಲಿ. ಎಸ್, ಎಲ್ರಿಗೂ ಆಸೆ ಒಂದು ಎರಡು ವಾರ ಮೂರು ವಾರ ಗ್ಯಾಪಲ್ಲಿ ಬಂದರೆ ಎಲ್ರಿಗೂ ಆಗುತ್ತೆ, ಬಟ್ ಸಮ್ಟೈಮ್ಸ್ ಆಗಲ್ಲ.
ಕರೆಕ್ಟ್. ಹ್ಮ್
ಏನು ಮಾಡೋದು, ಹಾಲಿಡೇಸ್ ಇರುತ್ತೆ, ಅವ್ರಿಗೂ ಪ್ರೆಷರ್ ಇರುತ್ತೆ, ಅವರು ಎರಡು ವರ್ಷದಿಂದ ಸಿನಿಮಾ ಮಾಡಿದ್ದಾರೆ.
ಹ್ಮ್
ಸೊ ಅದನ್ನು ನಾವು ಹೇಳೋದು ಕಷ್ಟ, ಕೇಳೋದು ಹಾಂ
ಇದು ನಿಮ್ಮ ಡೇಟಾ ಸರ್? ನಾನು ಟ್ವೆಂಟಿ ಏತ್ ಬರಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ, ಎಸ್ ನಾನು ಬರ್ತೀನಿ ಡಿಸೆಂಬರಿಗೆ ಬರಬೇಕು ಅನ್ನುವಂಥದ್ದು.
ಇಲ್ಲಪ್ಪ, ಆ ಥರನ ಅದು ಪ್ರೊಡ್ಯೂಸರ್ ಡಿಸೈಡ್ ಮಾಡ್ತಾರೆ.
ಓಕೆ.
ನಮ್ಮ ಕೆಲಸ ಏನು, ಆ್ಯಸ್ ಎ Director ನಾನು ಒಬ್ಬ ಆರ್ಟಿಸ್ಟಾಗಿ ನಾನು ಆ್ಯಕ್ಟ್ ಮಾಡಬೇಕು, ನಾನು ಡೈರೆಕ್ಟ್ ಮಾಡಬೇಕು, ಕತೆ ಮಾಡಬೇಕು, ಅದು ಸರಿ ಮಾಡಬೇಕು, ಎಡಿಟಿಂಗ್ ಮಾಡಬೇಕು, ಡಿ ಟಿ ಎಸ್ ಮಾಡಬೇಕು, ಇದು ನನ್ನ ಕೆಲಸ.
ಹ್ಮ್ ಹ್ಮ್
ಸಿ ಮಿಕ್ಕಿ ಡೇಟ್ ಇರ್ಬೋದು, ಆ ಬಿಸ್ನೆಸ್ ಇರ್ಬೋದು, ಅದು ಏನಾಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲದಿರೋ ವಿಷಯ ಅದು.
ಹ್ಮ್
ಏನಲ್ಲಿ ಅದರಲ್ಲಿ ತಲೆ ಹಾಕಿದ್ರೆ ನಾನು ಈ ಕಡೆ ಏನೂ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ನಾನು ಹೇಳ್ತೀನಿ, ನೋಡಪ್ಪ ನನಗೆ ನೀವು ನೀವು ಮಾಡ್ಕೊಳ್ಳಿ ಅದನ್ನು, ನನಗೆ ಇಲ್ಲಿ ಬಿಟ್ಬಿಡಿ ಅಂತ.
ಹ್ಮ್
ಸೊ ಆ ಥರ ಅದಷ್ಟೇ.
ಓಕೆ, ಬಟ್ ಕಲೆಕ್ಷನ್ ಅನ್ನುವಂಥದ್ದು ಬಂದಾಗ of course you have to give it, ಯಾಕಂದರೆ ಬಜೆಟ್ ಇನ್ವಾಲ್ವ್ ಇರುತ್ತೆ.
ಗೊತ್ತಿಲ್ಲ, ಅದನ್ನ ನೀವು ಪ್ರೊಡ್ಯೂಸರ್ಸ್ ಹತ್ರನೇ ಮಾತಾಡಬೇಕು. ಅಲ್ಲಲ್ಲ, ಕರೆಕ್ಟು. ಸಿ ಏನು ಏ ಖಂಡಿತ ನಿಜವಾಗ್ಲೂ ಆ ವಿಷಯದಲ್ಲಿ ಅದನ್ನು ಹೇಳ್ತೀನಿ.
It's a huge budget sir, please.
ಪಾಪ ಮನೋಹರ್ ಅವ್ರು ನಿಜವಾಗ್ಲೂ ಅವರೆಲ್ಲೂ ಮಾತಾಡೋದಿಲ್ಲ, ಎಲ್ಲೂ ಹೊರಗೆ ಬರಲ್ಲ. ಆ ವೇಲು ಅವರು ಅಷ್ಟೇ, ಅವರು ಕೂಡ ಅಷ್ಟೇ. ಅವ್ರು ಆ್ಯಕ್ಚುಲಿ ಯೂಶಲಿ ಎಲ್ಲ ಕಡೆ ಬಂದ್ಬಿಡ್ತಾರೆ. ಅವ್ರ ಸಿನಿಮಾ ಬಗ್ಗೆ ಅವ್ರು ಮಾತಾಡಲ್ಲ, ಹಿಂದೆ ಕೂತಿರ್ತಾರೆ. ಗೊತ್ತಿಲ್ಲದೆ ಇದ್ದಂಗೆ ದೇವ್ರ ಬ್ಲೆಸ್ಸಿಂಗ್ ಮಾಡ್ತಾನಂತಲ್ಲ ಮೇಲೆಲ್ಲೋ, ಆ ಥರ ಏನೇ ಇದಾಗ್ಬೋದು ಏನೇ ಇದಾಗ್ಬೋದು, ನಾವು ಎಷ್ಟೇ ಒದ್ದಾಡಿ ಫೈನಲ್ಗೆ ಅಲ್ಲಿಂದ ಅಪ್ರೂವಲ್ ಸಿಗುತ್ತೆ.
ಹ್ಮ್
ಚೆನ್ನಾಗೇ ಆಗಲಿ, ಚೆನ್ನಾಗೇ ಆಗ್ಬೇಕು, ಚೆನ್ನಾಗೇ ಆಗಬೇಕು. ಅವ್ರು ಯಾವ ವಿಷಯದಲ್ಲೂ ಕಾಂಪ್ರಮೈಸ್ ಆಗಿಲ್ಲ.
ಓಕೆ.
ನಿಜ ಹೇಳ್ಬೇಕಂದ್ರೆ ಅವ್ರ ಮಗನೂ ಅಷ್ಟೇ, ನವೀನು ಅಷ್ಟೇ, ಶ್ರೀಕಾಂತ್ ಅವರು ಅಷ್ಟೇ. ಈ ಥರ ಸಿ ಜಿ ಸರ್ ಗೊತ್ತು ನನಗೆ, I ca I can understand, I it is not so easy. ಇವಾಗ ಏನು ನೂರಾರು ಕೋಟಿ ಹಾಕಿ ಪಿಕ್ಚರ್ ಮಾಡೋದು, it is I know that.
ಹ್ಮ್ ಹ್ಮ್ ಹೌದು.
But ಅದಕ್ಕೆ ನಾನು ತುಂಬ ಇದಾಗಿರ್ತೀನಿ, ನಾನು ಒದ್ದಾಡ್ತಾ ಇರ್ತೀನಿ, ಓಕೆನಾ ಇದನ್ನು ಮಾಡೋಣ ಅಂತ. ಬಟ್ ಎಲ್ಲೂ ಕೂಡ ಡಿಸ್ಕಷನ್ ಆಗುತ್ತೆ, ಬಟ್ ಫೈನಲಿ ಎಸ್ ಅಂತಲೇ ಅಂತಾರೆ ಅವರು.
ಹ್ಮ್ ಓಕೆ
ಇವೊಂದು ಇದ್ರೂ ಕೂಡ ಒಂದು ನಂಬಿಕೆ ಅವ್ರಿಗಿಲ್ಲ, ಚೆನ್ನಾಗಾಗಲಿ ಪಿಕ್ಚರು, ಚೆನ್ನಾಗಾಗಲಿ ಅಂತ.
ಓಕೆ. ಅದು ಫಸ್ಟ್ ಲುಕ್ ಬಿಡೋದ್ರಲ್ಲೇ ಇತ್ತಲ್ಲ ಸರ್, ಹೆಂಗಪ್ಪ ಹೇಳೋದು Upendra ಸರಿಗೆ, ಅವ್ರು ಇದನ್ನ ನೀವು ಅವ್ರು ಹೇಳ್ತಾ ಇದ್ರೆ ಬಿಡಿ ಫಸ್ಟ್ ಲುಕ್ ಬಿಡೋಣ ಅಂತೀರಿ, ನೀವು ಏನಕ್ಕೆ ಬಿಡ್ಬೇಕು ನಾನು ಫಸ್ಟ್ ಲುಕ್ ಅಂತೀರಿ.
ಹ್ಯಾಟ್ಸ್ ಆಫ್ ಅವ್ರಿಗೆ. ಅದೇ ಪಾಪ ಸಿ ಅದೇ ಹೇಳಿದ್ದು, ಇಲ್ಲಿ ಇಲ್ಲಿ ಏನು ಗೊತ್ತಾ, ನಮ್ಮದೊಂದು ಈ ಥರ ಇರುತ್ತೆ, ನಮ್ಮದೇನೋ ಒಂದಿರುತ್ತೆ, ಏನು ಏನಂದರೆ ಜಾಸ್ತಿ ಇದ್ರ ಬಗ್ಗೆ ಏನು ಹೇಳ್ದೇನೆ ಆ ಕ್ಯೂರಿಯಾಸಿಟಿ ಬರಬೇಕು ಅನ್ನೋದು ನನ್ನ ಆಸೆ.
ಈ ಥರದ್ದು ಈ ಥರದ್ದು ಬಜೆಟ್ ವಿಚಾರದಲ್ಲೂ ಆಯ್ತಾ ಅಂತೇಳಿ. ಹಾಂ ಹ್ಞೂ ಬಿಲ್ಡ್ ಆಗಲಿ ಅಂತ.
ಬಟ್ ಹಂಗಾಗಲ್ಲ ಅದು. ಸಿ ಅದಕ್ಕೆ ಹೇಳೋದು, ಇದು ಹಸ್ಬೆಂಡ್ ಆ್ಯಂಡ್ ವೈಫ್ ಥರ.
ಹ್ಞೂ ಹ್ಞೂ <laughs> ಓಕೆ ಓಕೆ ಎಸ್.
ಏನು ಹೇಳಿ ರಿಲೇಷನ್ಶಿಪ್ ಇದೆಯಲ್ಲ, ನಾನು ಕೆಲವು ಕಡೆ ಸೋಲ್ಬೇಕಾಗತ್ತೆ, ಅವ್ರು ಕೆಲವು ಕಡೆ ಸೋಲ್ಬೇಕಾಗತ್ತೆ. ನನ್ನ ನಾನು ಯಾವಾಗ ಅವ್ರಿಗೆ ಹೇಳ್ತಿದ್ದೀನಿ, ನಿಮ್ಮ ಬಿಸ್ನೆಸ್ಸು ನಾನು ಮಾತಾಡೋದೇ ಇಲ್ಲ ಸ್ವಾಮಿ, ನೀವೇನು ಬಿಸ್ನೆಸ್ ಮಾಡ್ತೀರಾ, ನೀವೇನು ಹಾಕ್ತೀರಾ, ನೀವು ಎಷ್ಟು ಕೊಡ್ತೀರಾ, ನಾನು ಹತ್ತು ಲೈಟ್ ಕೇಳಿದ್ರೆ ನೀವು ಐದೇ ಕೊಡ್ಬೋದು, ತೊಂದರೆ ಇಲ್ಲ ನನಗೆ, ನಾನು ಅದರೊಳಗೆ ಅಡ್ಜಸ್ಟ್ ಮಾಡ್ತೀನಿ.
ಹ್ಞೂ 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 ಅಡ್ಜಸ್ಟ್ ಮಾಡ್ತೇನೆ.
But I can understand at the same time ನನ್ನ ಕ್ರಿಯೇಟಿವಿಟಿಲಿ ನೀವು ಎಂಟ್ರ್ ಆಗಬೇಡಿ.
ಹ್ಞೂ
ನಾನೇನೋ ಅನ್ಕೊತೀನಿ, ನನಗೆ ಇದೇ ಥರ ಟೈಟ್ಲ್ ಬೇಕು, ಇದೇ ಥರ, ಅಲ್ಲಿ ನೀವು ಎಂಟ್ರಾದರೆ ನಾನು ಸಹಿಸಲ್ಲ.
ಹ್ಞೂ ಹ್ಞೂ
ಅದು ಯಾವಾಗಲೂ ಆಗ್ತಾ ಇರುತ್ತೆ. ಪಾಪ ಅವ್ರಿಗೂ ಏನೋ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ಅದು ಆ್ಯಕ್ಚುಲಿ, ಏನೋ ಕಲಾವಿದ ಅವರಲ್ಲೂ ಇರ್ತಾರಲ್ಲ.
ಆಫ್ಕೋರ್ಸ್ ಹೌದು.
ಕಲಾದೇವಿ ಅವರು, ಇಲ್ಲ ಸರ್ ಹಿಂಗೆ ಮಾಡೋಣ ಅಂತ. ಓಕೆ, ನೀವು ಸಜೆಸ್ಟ್ ಡಿಸ್ಕಸ್ ಮಾಡಿ, ಖಂಡಿತ ಮಾಡೋಣ, ಬಟ್ ಹಿಂಗೆ ಮಾಡಿ, ಇಲ್ಲ ಇದು ಹಿಂಗೆ ಮಾಡೋದು ಅದನ್ನು ನಾನು ಒಪ್ಕೊಳ್ಳಲ್ಲ ಅಂತ.
ಹ್ಮ್ ಇಂಟರ್ಫಿಯರ್
ಅದು ಯಾವಾಗಲೂ ಸಣ್ಣ ಪುಟ್ಟ ಅದಾಗ್ತಾನೆ ಇರುತ್ತೆ, ಎಲ್ಲರ ಜೊತೆನೂ ಆಗ್ತಾ ಇರುತ್ತೆ.
ಇದ್ದೇ ಇರತ್ತೆ.
ಹಸ್ಬೆಂಡ್ ಆ್ಯಂಡ್ ವೈಫ್ ಥರ ಅಗೇನ್ ಅದೇ ಹೇಳಿದ್ದು ನಾನು, ಯಾವ ರಿಲೇಷನ್ಶಿಪ್ ಕೂಡ ಪರ್ಫೆಕ್ಟ್ ಅಂತಿರಲ್ಲ.
ಓಕೆ. ಹ್ಮ್ ಹ್ಮ್
ಏನು ಹೇಳಿ, ಎಲ್ಲ ಸಣ್ಣ ಪುಟ್ಟ ಬರುತ್ತೆ.
ನಿಜ ನಿಜ.
ಆಮೇಲೆ ಸ್ವಲ್ಪ ಸೆಲ್ಫ್ ಅನಲೈಸ್ ಬೇಕಾದೆ, ಪಾಪ ಅವಳು ಏನೋ ಪಾಪ ಟೆನ್ಷನ್ ಏನೋ ಹೇಳಿರ್ತಾಳೆ ಅಂತ ನಾನು ಅನ್ಕೊಬೇಕು, ನಾನು ಹಾಗೆ ಅಂತ ಅವಳು ಅನ್ಕೊಬೇಕು.
ಹ್ಮ್ ನಿಜ.
ಆಮೇಲೆ ಮತ್ತೆ that is life.
compromise ಆಗಿ ಜೀವನ ಸಾಗ್ತಾ ಹೋಗ್ಬೇಕು.
ಅದೇ ಥರ ಅದೇ ಥರ ಸಿನಿಮಾನೂ ಕೂಡ.
ನಿಜ ಸರ್. ಎಸ್.
ನನಗೊಬ್ರು ಭಾಳ ಚೆನ್ನಾಗಿ ಹೇಳಿದ್ರು, ಸರ್ ಸಿನಿಮಾ ಅಂದರೆ ನನಗೊಂದು ಅರ್ಥ ಆಯ್ತು ಸರ್ ಅಂತ. ಯಾವುದೋ ಫಾರಿನ್ಗೆ ಹೋದಾಗಲ್ಲ ಒಬ್ಬರು ಕೋಆರ್ಡಿನೇಟ್ರು ದೂರದಿಂದ ನಿಂತ್ಕೊಂಡು ನೋಡ್ತಾ ನೋಡ್ತಾ ನನ್ನ ಕರೆದ್ರು.
ಹ್ಮ್ ಹ್ಮ್ ಹ್ಮ್
ಸಿನಿಮಾಲಿ ಇನ್ವಾಲ್ವ್ಮೆಂಟ್ ಇಲ್ಲ, ಅವ್ರು ಟ್ರಾವೆಲ್ ಏಜೆಂಟ್ ಥರ ಅವರು, ಹ್ಯಾರಿಸ್ ಅಂತ.
ಓಕೆ. ಹ್ಮ್
ಸರ್ ಸಿನಿಮಾ ಅಂದರೆ ಏನು ಸರ್ ನಿಮ್ಮ ಪ್ರಕಾರ? ಏನು ಇದ್ದಕ್ಕಿದ್ದ ಹಿಂಗೆ ಕೇಳ್ತಾರೆ ಅಂತ ಅವ್ರು ಸೂಪರಾಗಿ ಹೇಳಿದ್ರು. ಸರ್ ಸಿನಿಮಾ ಅಂದರೆ ಒಂದು ಹೇಳ ಸರ್, ಪೇಷನ್ಸ್ ಅಂತ.
ಪೇಷನ್ಸ್ ವ್ಯಾಖ್ಯಾನ.
ಪೇಷನ್ಸ್ ಸರ್. ನಾನು ಹೇಳಿದೆ ಲೈಫ್ ಅಂದ್ರೇ ಪೇಷನ್ಸು, ಏನೂ ಮಾಡೋಕ್ಕಾಗಲ್ಲ, you should be patient.
ನಿಜ ನಿಜ. Yes sir, lot of the things involved.
Okay, ನಮ್ಮ ತುಂಬ ಟೈಮ್ ತೊಗೊಂಡು ಏನೇನೋ ಮಾತಾಡ್ತಿದ್ದೀನಿ.
ಇಲ್ಲ ಸರ್, ತುಂಬ ಚೆನ್ನಾಗಿತ್ತು. ಆಫ್ಟರ್ ಲಾಂಗ್ ಟೈಮ್ ತುಂಬ ಹೊತ್ತು ಮಾತಾಡಿದ್ದೀವಿ. ಆ್ಯಂಡ್ ಅಫ್ಕೋರ್ಸ್ ನಿಮ್ಮ ಸಿನಿಮಾ, ನಿಮ್ಮ ಟ್ರೇಲರ್ ಜಿಸ್ಟನ್ನು ತೋರಿಸಿದೆ, ಸಿನಿಮಾ ಹೆಂಗಿರುತ್ತೆ, ಯಾವ ಲೆವೆಲಲ್ಲಿ ಇರುತ್ತೆ ಅನ್ನುವಂಥದ್ದನ್ನು ತೋರಿಸಿದೆ.
ಓ thank you.
ಆ ಕ್ಯೂರಿಯಾಸಿಟಿ ಇನ್ನೂ ಜಾಸ್ತಿ ಆಗಿದೆ. ಅಫ್ಕೋರ್ಸ್ ಇಪ್ಪತ್ತನೇ ತಾರೀಕು ಅದೆಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ಕೊನೆಯದಾಗಿ ನೀವು ನಿಮ್ಮ ಅಭಿಮಾನಿಗಳಿಗೆ ಅಥವಾ ನಿಮ್ಮ ರಿಫ್ಲೆಕ್ಷನ್ಗಳಿಗೆ.
ಏನಿಲ್ಲಪ್ಪ, ಎಲ್ಲ ಏನಂದರೆ ನೋಡಿ, ನೀವಿದ್ದರೆ ನಾವು ನಿಮಗೋಸ್ಕರ ನಮ್ಮ ಇಷ್ಟೆಲ್ಲ ಪ್ರಯತ್ನ, ಎಲ್ಲ ಪ್ರೊಡ್ಯೂಸರ್ಸ್ನ ಉಳಿಸಿ, ಎಲ್ಲ ಕಲಾವಿದ್ರನ್ನ ನಾನು ಉಳಿಸಿ ಅಂತೇನು ಅವ್ರು ಉಳಿಸ್ಕೊಂಡೇ ಬಂದಿದ್ದಾರೆ.
ಹ್ಞೂ ಎಸ್, ನಿಜ.
ನಾನು ಅವ್ರಿಗೇನು ಹೇಳೋದೇನು, ನೀವು ನೋಡಿ ನನಗೇನಾರ ಹೇಳಬೇಕಷ್ಟೇ, ನಾನು ಹೇಳೋದೇನಿಲ್ಲ ಇನ್ನು.
ಓಕೆ ಸರ್, ಪ್ಯಾರಲಲ್ಲಿ ಇನ್ನು ಬೇರೆ ಇನ್ನೇನಾದರೂ ಓಡ್ತಾ ಇದೆ? UI ಆದಮೇಲೆ ಬೇರೆ ಇನ್ನೇನಾದರೂ ಮಾಡಬೇಕು ಪ್ರಾಜೆಕ್ಟ್ಸು?
ಇಲ್ಲಪ್ಪ, ನನಗಿವಾಗ ಸದ್ಯಕ್ಕೆ UI ಒಂದು ಮುಗಿಸಿ ನಾನೊಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು ಒಂದು ಮೂರು ತಿಂಗಳು, ನೋಡೋಣ.
ನಥಿಂಗ್? ಹ್ಞೂ ಹ್ಞೂ ಓಕೆ.
ಅದು ನನ್ನ ಕೈಲಿಲ್ಲ ಅದು ಆ್ಯಕ್ಚುಲಿ.
Yes sir.
Okay, ನಾನು ಈಗ ಇದನ್ನು ಮುಗಿಸ್ಬೇಕು ಇವಾಗ ಕರೆಕ್ಟಾಗಿ.
Okay, happy talking talking to you sir.
Yeah yeah
ತುಂಬ ಖುಷಿ ಆಯಿತು ನಿಮ್ಮ ಜೊತೆಗೆ ಮಾತಾಡಿ.
thank you thank you thank you Rehmanji, thank you thank you very much.
Thank you so much. Thank you sir.
Very always it is pleasure to talk to you.
Thank you sir. Always sir. Thank you so much. Yes, ಇದು ರಿಯಲ್ ಸ್ಟಾರ್ ಉಪ್ಪಿ ಸರ್ ಜೊತೆಗಿನ ಮಾತು. UI ಸಿನಿಮಾ ಇದೇ ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.